ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಕೂಡೊಳಗೆ, ಹೆತ್ತವರನ್ನು ಪೂಜಿಸಿದ ಮಕ್ಕಳು ಕಥೆಯೊಳಗೆ, ಹೆತ್ತವರನ್ನು ಓಡಿಸಿದ ಮಕ್ಕಳು ಜೊತೆಯೊಳಗೆ. ಈ ಭೂಮಿಲಿ ಧರ್ಮನು ಇವರಿಂದ, ಈ ಬಾಳಲ್ಲಿ ಕರ್ಮನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.
ಅಪ್ಪ, ಬೇಗ ಬೆಂಗಳೂರಿಗೆ ಹೋಗ್ಬೇಕು, ಎತ್ಕೊಂಡು ಹೋಗು ಸೂನು. ಬೇಗ ಹೋಗು.
ಅಬ್ಬ, ಅಂತೂ ಮುದಿಗೂಬೆ ಅಂತೂ ಹೋಗಾಯ್ತು ರೀ. ನೀವು ಬೆಂಗಳೂರಿಗೆ ಹೋಗ್ತಾ ಇದ್ದೀರಲ್ಲ, ಯಾವಾಗ ಬರ್ತೀರಾ?
ಸುವರ್ಣ, ಒಂದ್ 8-10 ದಿವಸಗಳಾಗ್ ಬರ್ತೇನೆ. ಯಾಕೆ?
ಆಗಲ್ಲ, ಕೆಲ್ಸ ಮುಗಿಸಿ ಬೇಗ ಬನ್ನಿ ಅಂತ ಹೇಳಿದೆ.
ಓಹೋ, ಆಗ್ಲಿ ಸುವರ್ಣ, ಆಯ್ತು, ಬೇಗ ಬರ್ತೀನಿ. ಹಾ ಸುವರ್ಣ, ಹೋಗೋಕ್ಕಿಂತ ಮೊದ್ಲು ಏನಾದ್ರೂ ಒಂದು ಉಂಟೆ?
ಹಾ ರೀ. ಏನು ನೀವು ಈ ರೀತಿ ಕೇಳ್ತಿದ್ರೆ ನಂಗೆ ನಾಚಿಕೆ ಆಗುತ್ತೆ.